ಸ್ಯಾಂಡಲ್ವುಡ್ ನಟಿ ಸೋನಾಲ್ ಅವರು ಇದೀಗ ಮದುವೆಯಾಗಿ ಪತಿ ತರುಣ್ ಸುಧೀರ್ ಜೊತೆ ಖುಷಿಯಾಗಿದ್ದಾರೆ. ಇಂದು ಬಿಎಂಡಬ್ಲ್ಯೂ ಕಾರಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ ಸೋನಾಲ್. ಹಾಗಾದ್ರೆ ಇದ್ದಕ್ಕಿದ್ದಂತೆ ಸೋನಾಲ್ ಆಸ್ಪತ್ರೆಗೆ ಬಂದಿದ್ದೇಕೆ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಅವರು ಜಾಮೀನು ಮೇಲೆ ಬಿಡುಗಡೆಯಾಗಿದ್ದು, ಈ ಸುದ್ದಿ ಕೇಳಿ ನಟಿ ಸೋನಾಲ್ ಅವರು ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ಇದೇ ವೇಳೆ ಸೋನಾಲ್ ಹಾಗೂ ತರುಣ್ ಜೋಡಿ ಮತ್ತೊಂದು ದೊಡ್ಡ ಖುಷಿಯ ವಿಚಾರವೊಂದನ್ನು ಹಂಚಿಕೊಂಡಿದ್ದು, ಈ ವಿಷಯವನ್ನ ತಿಳಿಸಲು ಸದ್ಯದಲ್ಲೇ ದರ್ಶನ್ ಅವರನ್ನ ಭೇಟಿ ಮಾಡಲಿದ್ದಾರೆ. ನಟ ದರ್ಶನ್ ಅವರಿಗೆ ಕೋರ್ಟ್ನಿಂದ ಜಾಮೀನು ಸಿಕ್ಕ ಬೆನ್ನಲ್ಲೇ ನಟಿ ಸೋನಾಲ್ ಹಾಗೂ ತರುಣ್ ದಂಪತಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ಆದರೆ ದರ್ಶನ್ ಅವರನ್ನ ಇನ್ನೂ ಕೂಡ ಭೇಟಿಯಾಗಿಲ್ಲ. ಕಾರಣ, ಅವರಿಗೆ ಬೆನ್ನು ನೋವು ಇರುವುದರಿಂದ ಅವರು ಬೇಗ ಗುಣಮುಖರಾಗಲಿ, ನಂತರ ಅವರನ್ನ ಭೇಟಿ ಮಾಡುತ್ತೇನೆ ಎನ್ನುವ ಮಾತು ತರುಣ್ ಸುಧೀರ್ ಹೇಳಿದ್ದಾರೆ. ಇದೀಗ ಇದ್ದಕ್ಕಿದ್ದಂತೆ ಸೋನಾಲ್ ಆಸ್ಪತ್ರೆಗೆ ಬಂದಿದ್ದು ನೋಡಿ ಏನಾದರೂ ಗುಡ್ ನ್ಯೂಸ್ ಇರಬಹುದೇನೋ ಎಂದೇ ಎಲ್ಲರೂ ಭಾವಿಸಿದ್ದರು. ಆದರೆ ಸೋನಾಲ್ ಅವರಿಗೆ ಸ್ವಲ್ಪ ಕೆಮ್ಮು, ಹೊಟ್ಟೆ ನೋವು ಕಾಣಿಸಿಕೊಂಡ ಕಾರಣ ಚೆಕಪ್ ಮಾಡಿಸಿ ಮೆಡಿಸಿನ್ ತೆಗೆದುಕೊಂಡು ಹೋಗಿದ್ದಾರೆ. ದರ್ಶನ್ ಅವರು ತರುಣ್ ಸೋನಾಲ್ ಮದುವೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಆದ್ದರಿಂದ ದರ್ಶನ್ ಅವರು ಗುಣಮುಖರಾದ ಬಳಿಕ ಮತ್ತೊಮ್ಮೆ ರಿಸೆಪ್ಷನ್ ಮಾಡಿಕೊಳ್ಳುವುದಾಗಿ ತರುಣ್ ಸುಧೀರ್ ಹೇಳಿದ್ದಾರೆ. ತರುಣ್ ಸುಧೀರ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.